ತನ್ನಿ ಕಾರ್ಯವ ಬಿಡನೆಂದು ರಾಜ್ಯಗಳುಳಿಸಲಿ ರಾಜ್ಯಗಳಳಿಯಲಿ ಹಾರಲಿ ಗದ್ದಿಗೆ ಮುಕು.
ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆ ನೀಡಬೇಕೆಂದು ಆಗ್ರಹಿಸಿ ಶಾಂತಿಯುತ ಹೋರಾಟ ಮಾಡುತ್ತಿದ್ದ ರೈತರ ಮೇಲೆ ಭಯೋತ್ಪಾದಕರು ಎಂಬ ಆರೋಪ ಹೊರಿಸಿ ಅವರ ಮೇಲೆ ಪ್ರಯೋಗಿಸುವ ಅಸ್ತ್ರಗಳನ್ನು ರೈತರ ಮೇಲೆ ಪ್ರಯೋಗಿಸಿದ್ದೇ ಬಿಜೆಪಿಯ ಹೀನಾಯ ಸೋಲಿಗೆ ಕಾರಣ ಎಂದು ಎಸ್ಕೆಎಂ ಅಖಿಲ ಭಾರತ ರೈತ ನಾಯಕ ಜಗಜೀತ್ ಸಿಂಗ್ ದಲೈವಾಲಾ ಹೇಳಿದ್ದಾರೆ. ಅವರು ಇಂದು ಸರ್ಕಾರಿ ನೌಕರರ ಭವನದಲ್ಲಿ ಸಂಯುಕ್ತ ಕಿಸಾನ್ ಮೋರ್ಚಾ, ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಹಮ್ಮಿಕೊಂಡಿದ್ದ ರಾಷ್ಟ್ರೀಯ ಹಾಗೂ ರಾಜ್ಯ ರೈತ ಮುಖಂಡರ ಸಮಾವೇಶ ಉದ್ಘಾಟಿಸಿ ಮಾತನಾಡಿದರು. ಸರ್ಕಾರ ಯಾವುದೇ ಇರಲಿ, ಇದೇ ರಾಜಕಾರಣ ಮುಂದುವರೆದರೆ ದೇಶದಲ್ಲಿ ರೈತರಿಗೆ ಉಳಿಗಾವ ಉಳಿಗಾಲವಿಲ್ಲ. ಹೋರಾಟ ಮಾಡುವ ರೈತರನ್ನು ಖಲಿಸ್ತಾನಿ ಉಗ್ರವಾದಿ ಪಟ್ಟ ಕಟ್ಟುತ್ತಿದ್ದಾರೆ. ಸರ್ಕಾರದ ವಿರುದ್ಧ ಧ್ವನಿ ಎತ್ತಿದರೆ, ತಮ್ಮ ಹಕ್ಕಿಗಾಗಿ ಹೋರಾಡಿದರೆ ಅವರ ಮೇಲೆ ದಮನಕಾರಿ ನೀತಿಯನ್ನು ಸರ್ಕಾರ ಅನುಸರಿಸುತ್ತಿದೆ. ರೈತ ಸಂಘಟನೆಗಳು ಮಾತ್ರ ಪ್ರಸ್ತುತ ಈ ದೇಶದಲ್ಲಿ ವಿರೋಧ ಪಕ್ಷವಾಗಿ ಕೆಲಸ ಮಾಡಬಹುದಾಗಿದೆ ಎಂದರು. ಇನ್ನು ನೀತಿ ಸಂಹಿತೆ ಜಾರಿದಾಗ ಜಾರಿಯಾದಾಗ ರೈತರು ಹೋರಾಟ ಸ್ಥಗಿತಗೊಳಿಸುತ್ತಾರೆ ಎಂಬ ಭಾವನೆ ಸರ್ಕಾರಕ್ಕಿತ್ತು. ಆದರೂ ಇದೇ ಮೊದಲ ಬಾರಿಗೆ ದೇಶದ ಇತಿಹಾಸದಲ್ಲಿ ಉತ್ತರ ಭಾರತದ ಅನೇಕ ರಾಜ್ಯಗಳಲ್ಲಿ ರೈತರು ಹೋರಾಟ ಮುಂದುವರಿಸಿ ಎಲ್ಲ ರಾಜಕೀಯ ಪಕ್ಷಗಳು ಅನಿವಾರ್ಯವಾಗಿ ನಮ್ಮ ಬಳಿ ಬಂದು ಮಂಡಿಯೂರಿ ನಿಮ್ಮ ಬೇಡಿಕೆಗಳನ್ನು ಈಡೇರಿಸುತ್ತೇವೆ ಎಂದು ಭರವಸೆ ನೀಡಿದರು. ಇದು ನಮ್ಮ ಒಗ್ಗಟ್ಟಿಗೆ ಸಿಕ್ಕ ಫಲ ಎಂದು ಇದೇ ಸಂದರ್ಭದಲ್ಲಿ ಹೇಳಿದರು.
ಏನು ರೈತ ಗೀತೆ ಹಾಡಬೇಕು ಮಾಡಬೇಕು ಮಾಡಿ ಎಲ್ಲರೂ ದಯಮಾಡಿ ಎಲ್ಲರೂ ಎತ್ತಿ ಶಾಲು ಮೇಲೆ ಎತ್ತಿ ಎಲ್ಲ ಶಾಲು ಎಲ್ಲರೂ ಶಾಲನ್ನ ಎತ್ತಿ ಹಾಡೋ ಥರ.
ಬಂದದ್ದು ಫಲಪ್ರದ ಆಗಬೇಕಾ ಯೋಚನೆ ಮಾಡಿ. ಜನರಿಗೆಲ್ಲ ಜ್ಞಾನೋದಯ ಮಾಡಿಸಿ, ಜಾಗೃತಿ ಮಾಡಿಸಿ, ನಾವು ಮಾಡ್ತಾ ಇರ್ತಕ್ಕಂಥ ಹೋರಾಟ ಏನಕ್ಕೆ ಅನ್ನೋದನ್ನ ಹೇಳ್ಕೊಂಡು ರಾತ್ರಿ ಎಲ್ಲ ಪ್ರವಾಸ ಮಾಡಿ ಇನ್ನೂ ಕೂಡ ನಿದ್ರೆ ಮಾಡಿಲ್ಲ, ಮುಖ ತೊಳೆದಿಲ್ಲ, ನೇರವಾಗಿ ಸಭಾಂಗಣಕ್ಕೆ ಬಂದಿದ್ದಾರೆ. ನಾವು ಯೋಚನೆ ಮಾಡಬೇಕಾದಂಥ ವಿಚಾರ ಅಲ್ವಾ? ಅವರ ಒಂದು ಶ್ರಮಕ್ಕೆ ಸಾರ್ಥಕತೆ ಆಗಬೇಕು ಅಂದರೆ ನಾವು ಕೂಡ ಇಲ್ಲಿ ಬಂದಿರತಕ್ಕಂಥವ್ರು ಕೈ ಜೋಡಿಸಲೇಬೇಕಾಗ್ತದೆ. ಇವತ್ತು ತಮಿಳುನಾಡಿನ ಮುಖಂಡರು ಬಂದಿದ್ದಾರೆ, ಆಂಧ್ರ ಪ್ರದೇಶದವ್ರು ಬಂದಿದ್ದಾರೆ, ತೆಲಂಗಾಣದವ್ರು ಬಂದಿದ್ದಾರೆ, ಕೇರಳದವ್ರು ಬಂದಿದ್ದಾರೆ, ಎಲ್ಲ ರಾಜ್ಯದ ಬಹುತೇಕ ಮುಖಂಡರುಗಳು ಇಲ್ಲಿ ನಾವು ಸೇರಿದ್ದೀವಿ. ಅದೆಲ್ಲದರ ಜೊತೆಗೆ ರಾಜ್ಯದ ಹಸಿರು ಶಾಲಿನ ರೈತರಿಗೆ ದ್ರೋಹವನ್ನು ಬಗೆತಾ ಇದ್ದಾರೆ. ದಯಮಾಡಿ ನೀವೆಲ್ಲ ಎಚ್ಚೆತ್ಕೊಳ್ಳಿ. ಯುವಕರಿದ್ದೀರಿ, ಹಿರಿಯರು.
ಉದ್ಘಾಟನೆ ಮಾಡೋಕ್ಕೆ ಈಗ ಸಿಕ್ಕಿದ್ದಾರೆ. ಅವ್ರ ತಂಡ ಹೇಗಿದೆ ಅಂದರೆ, ಅಭಿಮನ್ಯು ಕೌರ್ ಯುವಕ, ಒಬ್ಬ ಇಂಜಿನಿಯರ್ ಪದವೀಧರ, ಅವನು ಅವನಿಗೆ ಮುಂದೆ ಒಳ್ಳೆ ದೊಡ್ಡ ನಾಯಕ ಅಂತೆ ಅಂತ ಟೀಮ್ ಕಟ್ಕೊಂಡು ಇವತ್ತು ಬಂದಿದ್ದಾರೆ. ಈ ಎಲ್ಲ ಸಂಘಟನೆಗಳನ್ನ ಮಾತು ಕೇಳೋಣ, ನಾವು ಪುನರ್ ಪರಿವರ್ತನೆ ಆಗೋಣ.
सभी किसान भाइयों को सत श्री अकाल।
ಕರ್ನಾಟಕ ರಾಜ್ಯದಿಂದ ವಿವಿಧ.
हमारा एक निशाना है जो लेकर चले हैं बहुत ज़रूरी है, क्योंकि जब हम लड़ाई लड़ने के लिए चलते हैं, हमारा तो आपको कांग्रेस का नाम भी देंगे और अलग अलग पॉलिटिकल पार्टीज का नाम देंगे, आप उनके हो, आप उनके हो, लेकिन हकीकत ये है कि चार बॉर्डरों के ऊपर लड़ाई शुरू हुआ, आंदोलन शुरू हुआ तेरह फरवरी से। आप सब भी पार्टिसिपेट कर रहे हो अपने अपने तरीके से। जिस दिन इकट्ठे नहीं होने दिया, ये चल रही थी। हम विचार कर रहे थे कि इस समय बहुत सारे लोगों के विचार आ रहे थे कि अब आंदोलन ऐसे हालात में आपका चल रहा आंदोलन, आप सबने जिस तरीके
ಹೋರಾಟ ಮಾಡಿದಾಗ ಇವ್ರಿಗೆ ಗೊತ್ತಾಗಿದೆ ಸರ್ಕಾರಗಳು ಯಾವ್ಯಾವ ಅಸ್ತ್ರಗಳನ್ನು ರೈತರ ಹೋರಾಟ ಹದಗೆಡ್ಸಕ್ಕೆ, ರೈತರ
से किसानों के ऊपर इस्तेमाल किया गया है,
ಇದು ರೈತರ ಮೇಲೆ ಉಪಯೋಗ ಮಾಡಿರುವ ಅಸ್ತ್ರ.
लेकिन इसको इस्तेमाल कहाँ किया जाता है, मेरा ख्याल है शायद उस दिन शांता कुमार जी बैठक में हों, सरकार के अधिकारियों ने ये बात मानी कि ये तब इस्तेमाल किया जाता है अगर कहीं पे भी किसी बिल्डिंग के अंदर कुछ आतंकी, कुछ गलत आदमी छुप कर बैठ जाएं, वो बाहर ना निकल पाए, उनका दरवाजा ना सरकार तोड़ पाए, उस समय इसको इस्तेमाल किया जाता है दरवाजा तोड़ने के लिए।
ಇದು ಯಾವಾಗ ಬಳಸ್ತಾರಪ್ಪ ಅಂದ್ರೆ ಯಾವಾಗ ಹೋರಾಟವನ್ನು ಕುಗ್ಗಕ್ಕೆ, ರೈತ ಹೋರಾಟವನ್ನು ಹತ್ತಿಕಕ್ಕೆ ಆ,